ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿ ಇಲ್ಲದೆ ದೇಶದಾಟವೇ ನಡೆಯುವುದಿಲ್ಲ ಎಂಬುದು ಸರ್ವಜ್ಞ ಕವಿಯ ಮಾತು. ನಮ್ಮೆಲ್ಲರ ತುತ್ತಿನ ಚೀಲ ತುಂಬಲು ಕೃಷಿಯೇ ಆಧಾರ. ಆದರೆ ಕಡಿಮೆ ಭೂಮಿಯಲ್ಲಿ ಹೆಚ್ಚಿನ ಇಳುವರಿಯ ಆಸೆಗಾಗಿ ಅತಿಯಾದ ರಾಸಾಯನಿಕ ಮತ್ತು ಕೀಟನಾಶಕ ಸಿಂಪಡಣೆಯಿಂದ ನಾವಿಂದು ಸೇವಿಸುವ ಆಹಾರ ವಿಷಪೂರಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಸಾವಯವ ಕೃಷಿಯಲ್ಲಿ ಸಾಧನೆ ಮೆರೆದ ರೈತರು ತಮ್ಮದೇ ತಂಡ ಕಟ್ಟಿಕೊಂಡು ಕೃಷಿಯ ಮಾಹಿತಿ ಸಿಂಚನ ಮಾಡುತ್ತಿದ್ದಾರೆ. ಈ ಕುರಿತು ಒಂದು ವರದಿ.
ಗೆಡ್ಡೆ ಗೆಣಸು ತಿನ್ನುತ್ತಾ ಕಾಡು ಮೇಡು ಅಲಿಯುತ್ತಿದ್ದ ಮಾನವ ನಾಗರಿಕತೆ ತಿಳಿದಂತೆ ಮೊದಲಿಗೆ ಒತ್ತು ನೀಡಿದ್ದೆ ಸಹಜ ಕೃಷಿಗೆ. ಆದರೆ ಇಂದು ಆಧುನಿಕ ಯುಗದ ಭರಾಟೆಯಲ್ಲಿ ರೈತರು ಹೆಚ್ಚಿನ ಇಳುವರಿ ಪಡೆಯಲು ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ ಬಳಸುವ ಕಾರಣ ಫಲವತ್ತಾದ ಭೂಮಿಯಲ್ಲೂ ಬೆಳೆದ ಬೆಳೆ ವಿಷಯುಕ್ತವಾಗುತ್ತಿದೆ. ಇದನ್ನು ಸೇವಿಸುವ ಜನ ರೋಗ ರುಜಿನಕ್ಕೂ ತುತ್ತಾಗುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ವಿಷಮುಕ್ತ ಮತ್ತು ಸಾರಯುಕ್ತ ಆಹಾರ ಪೂರೈಸುವ ನಿಟ್ಟಿನಲ್ಲಿ ಅನ್ನದಾತರಿಗೆ ಅರಿವು ಮೂಡಿಸುವ ಕಾರ್ಯ ರೈತರಿಂದಲೇ ಆಗುತ್ತಿದೆ. ಚಾಮರಾಜನಗರ ಹಾಗೂ ಮೈಸೂರು ಭಾಗದ ಸಮಾನ ಮನಸ್ಕ ಹಾಗೂ ಸಹಜ ಕೃಷಿ ಅಳವಡಿಸಿಕೊಂಡ ರೈತರು ಒಂದು ಬಳಗವನ್ನು ಕಟ್ಟಿಕೊಂಡು ಸಾವಯವ ಕೃಷಿಯಲ್ಲಿ ಯಶಸ್ಸು ಸಾಧಿಸಿರುವ ರೈತರನ್ನು ಒಂದೆಡೆ ಸೇರಿಸಿ ಅವರ ಅನುಭವಗಳನ್ನು ಇತರ ರೈತರೊಂದಿಗೆ ಹಂಚಿಕೊಳ್ಳಲು ವೇದಿಕೆ ಕಲ್ಪಿಸಿದ್ದಾರೆ. ಈ ಕೃಷಿ ಬಳಗದಲ್ಲಿ ಪ್ರಗತಿಪರ ರೈತರು, ಪ್ರಗತಿಪರ ಸಾವಯವ ಕೃಷಿಕರು, ಚಿಂತಕರು, ಸಾಹಿತಿಗಳು, ವೈಜ್ಞಾನಿಕ ವಿಚಾರಧಾರೆಗಳನ್ನು ಒಳಗೊಂಡ ಬುದ್ಧಿಜೀವಿಗಳೂ ಇದ್ದಾರೆ. ಪ್ರತಿ ತಿಂಗಳು ಈ ಬಳಗವು ಚಾಮರಾಜನಗರ ಹಾಗೂ ಮೈಸೂರು ಜಿಲ್ಲೆಗಳಲ್ಲಿ ಸಹಜ ಕೃಷಿ ಮಾಡುವ ರೈತನ ಜಮೀನಿನಲ್ಲಿ ಸೇರಿ ಇತರ ರೈತರನ್ನೂ ಅಲ್ಲಿ ಸೇರಿಸಿ ಮಾಹಿತಿಯ ಸಿಂಚನ ಮಾಡುತ್ತಿದ್ದಾರೆ. ಈ ಮೂಲಕ ಸಾವಯವ ಕೃಷಿಯನ್ನು ಪ್ರೋತ್ಸಾಹಿಸುತ್ತಿದ್ದಾರೆ.
ಪ್ರತಿ ತಿಂಗಳಿಗೆ ಒಮ್ಮೆ ಎಲ್ಲ ಸಹಜ ಕೃಷಿಕರು ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಇಲ್ಲಿ ಬಹಳ ರೀತಿ ಚಟುವಟಿಕೆಗಳನ್ನು ನಡೆಸಿ, ಆ ಚಟುವಟಿಕೆಗಳು ಹೇಗಿರಬೇಕು, ಸಹಜ ಕೃಷಿಗೆ ಪೂರಕವಾಗಿರಬೇಕು, ಸಹಜ ಜೀವನಕ್ಕೆ ಪೂರಕವಾಗಿರಬೇಕು, ನಾವು ಏನನ್ನ ಉಪಯೋಗಿಸ್ತಾ ಇದ್ದೀವಿ ಆಹಾರವಾಗಿ, ನಾವು ಏನನ್ನ ಬಳಸ್ತಾ ಇದ್ದೀವಿ ಜೀವನದಲ್ಲಿ, ಇದರ ಅರಿವು ನಮಗೆ ಬರಬೇಕು ಅನ್ನೋ ಉದ್ದೇಶದಿಂದ ಈ ಚಟುವಟಿಕೆಗಳನ್ನ ಹಮ್ಮಿಕೊಂಡು ಅಚ್ಚರಿ ಗಡಿಗೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ.
ಈ ಕೃಷಿಕರ ಬಳಗ ಅಚ್ಚರಿ ಗಡಿಗೆ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವವರು ಕುಟುಂಬ ಸಮೇತ ಆಗಮಿಸಬೇಕು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಮನಸ್ಥಿತಿಯವರಾಗಿರಬೇಕು. ಸಮಯ ಪ್ರಜ್ಞೆಯೊಂದಿಗೆ ದಿನದ ಚಟುವಟಿಕೆ ಪೂರ್ಣಗೊಳ್ಳುವವರೆಗೂ ಸ್ಥಳದಲ್ಲೇ ಇರಬೇಕು. ಜೊತೆಗೆ ಸ್ಥಳದಲ್ಲೇ ಸಿಗುವ ಸೊಪ್ಪು ಕಾಳು ಬಳಸಿ ವಿಷಮುಕ್ತ ಅಡುಗೆಯನ್ನು ಮಾಡಿ ಎಲ್ಲರೊಂದಿಗೆ ಹಂಚಿಕೊಂಡು ತಿನ್ನಬೇಕು.
ಈ ಕ್ಷೇತ್ರದ ವೀಕ್ಷಣೆಯ ವೇಳೆ ಮಹತ್ವವಾದ ಸಹಜ ಕೃಷಿಯ ಚರ್ಚೆ, ಸಂವಾದ, ಯಶೋಗಾಥೆಗಳ ಜೊತೆಗೆ ರೈತರು ತಮ್ಮ ಜೀವನದ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ತಮ್ಮ ಜಮೀನಿನಲ್ಲಿ ಅಚ್ಚರಿ ಗಡಿಗೆ ಕಾರ್ಯಕ್ರಮ ಆಯೋಜಿಸಿದ್ದ ಕೂಡನಹಳ್ಳಿ ಗ್ರಾಮದ ರೈತ ಸಂತೋಷ್, ಸಮಾಜಕ್ಕೆ ರೈತರು ರಾಸಾಯನಿಕ ಮುಕ್ತ ಮತ್ತು ಸತ್ವಯುಕ್ತ ಆಹಾರ ನೀಡಬೇಕು ಎಂಬುದು ಬಳಗದ ಆಶಯವಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ಸೊಪ್ಪುಗಳು ಮತ್ತು ಅದರ ಉಪಯೋಗದ ಪರಿಚಯವಾಯಿತು ಎನ್ನುತ್ತಾರೆ.
ಸಹಜವಾಗಿ ನಾವು ಏನೇನು ಬೆಳಿಬೋದು, ಏನೇನು ಬೆಳೆದು ಅದನ್ನು ನಾವು ಉಪಯೋಗಿಸ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಎಚ್ಚರಗಡಿಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ನಮ್ಮ ಜಮೀನಲ್ಲಿ ಹಮ್ಮಿಕೊಂಡಿದ್ವಿ. ಸೊ ಇವತ್ತು ನಮ್ಮ ಜಮೀನಲ್ಲಿ ನನಗೆ ಗೊತ್ತಿರೋಂಗೆ ತೆಂಗು, ಬಾಳೆ, ಹಲಸು, ಮಾವು ಇದನ್ನೆಲ್ಲ ಹಾಕಿದ್ದೆ. ಇದು ನ್ಯಾಚುರಲ್ ಆಗು ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟು ಸೊಪ್ಪುಗಳು ಉಪಯೋಗಿಸ್ಬೋದು ಅನ್ನೋದು ನನಗೂ ಗೊತ್ತಿರಲಿಲ್ಲ. ನಮ್ಮ ಜಮೀನಲ್ಲಿ ಪ್ರತಿ ದಿವಸ ನಾನೇ ಓಡಾಡ್ತಾ ಇದ್ರು ಕೂಡ ಈ ಸೊಪ್ಪನ್ನ ಬಳಸ್ಬೋದು ಅನ್ನೋದು ನನಗೆ ಒಂದು ಅರಿವಿರಲಿಲ್ಲ. ಇವತ್ತು ನನಗೂ ಒಂದು 10ರಿಂದ 15 ಥರದ ಸೊಪ್ಪನ್ನ ಹೇಗೆ ಬಳಸ್ಬೋದು ಪ್ರತಿನಿತ್ಯ ಊಟದಲ್ಲಿ ಅನ್ನೋದನ್ನು ಒಂದು ಅನುಭವ ಆಯಿತು.
ಜನರಿಗೆ ಗುಣಮಟ್ಟದ ಸತ್ವಯುತ ಮತ್ತು ವಿಷಮುಕ್ತ ಆಹಾರ ನೀಡುವ ಜವಾಬ್ದಾರಿಯು ನಮ್ಮ ಮೇಲಿದೆ ಎಂಬುದನ್ನು ಸಹಜ ಕೃಷಿಕರ ಬಳಗ ತಿಳಿಸಿಕೊಡುವ ಮಹತ್ ಕಾರ್ಯ ಮಾಡುತ್ತಿದೆ ಎಂಬುದು ರೈತ ಹೊನ್ನೂರು HB Mahadevaswamy ಅಭಿಪ್ರಾಯ.
Do nothing farming ಅಂತ. ಅದು do nothing ಅಂದ್ರೆ ಏನನ್ನು ಮಾಡದೇ ಇದ್ರೆ ಹೇಗೆ, ಉಳುಮೆ ಮಾಡದೇ ಇದ್ರೆ ಹೆಂಗೆ, ಗೊಬ್ಬರ ಹಾಕದೇ ಇದ್ರೆ ಹೇಗೆ, ಔಷಧಿ ಹೊಡದೇ ಇದ್ರೆ ಹೇಗೆ, ಮತ್ತೆ ಇನ್ನೊಂದು ಯಾವುದು ನೋ ಪೆಸ್ಟಿಸೈಡ್ ನೋ ವೀಡಿಂಗ್, ಕಳ ಕೀಳದೇ ಇದ್ರೆ, ನಾಶ ಮಾಡದೇ ಇದ್ರೆ ಹೇಗೆ ಅಂತ ಹೊರಡ್ತಾನವ. ಅವ ಒಬ್ಬ ಸೈನ್ಸ್ ಪೆಟಾಲಜಿಸ್ಟ್ ಅವ. ಆ ಮೆಥಡ್ನ ಈಗ ನಮಗೆ ಸೀಯಿಂಗ್ is believing ಅನ್ನೋದ್ರಲ್ಲಿ ನಾವು ಹೆಚ್ಚಿಗೆ ನಂಬಿಕೆ ಇರೋರು.
ನಿತ್ಯ ದೇಹವನ್ನು ಸೇರುತ್ತಾ ಆರೋಗ್ಯವನ್ನೇ ಹಾಳು ಮಾಡುವ ರಾಸಾಯನಿಕ ಬೇಸಾಯ ಪದ್ಧತಿಯ ಆಹಾರದ ಬದಲು ಸಾವಯವ ಕೃಷಿಯಿಂದ ಬೆಳೆದ ಸತ್ವಯುತ ಆರೋಗ್ಯಪೂರ್ಣ ಆಹಾರ ಎಲ್ಲರಿಗೂ ಲಭಿಸುವಂತಾಗಲಿ ಅಲ್ಲವೇ?